ನನಗೆಲ್ಲ ಅರ್ಥ ಆಯಿತು.
ನಿಶಿ, ಏನೂ ಆಗಿಲ್ಲ ನಿಶಿ. ನಿನ್ನಿಂದ ಯಾರಿಗೂ ಏನೂ ಪ್ರಾಬ್ಲಮ್ಸ್ ಆಗಿಲ್ಲ. ಅಜ್ಜಿ ಬಂದು ಎಲ್ಲನೂ ಸರಿ ಮಾಡಿ ಹೋದ್ರು. ಇನ್ನು ಮುಂದೆ ಆ ಅದಿರನಿಂದ ಯಾರಿಗೂ ಪ್ರಾಬ್ಲಮ್ ಆಗಲ್ಲ. ಅವನ ಕತೆ ಮುಗ್ದೋಯ್ತು.
ಎಲ್ಲಾನು ಹೇಳ್ತಿದ್ಯಾ, ಆದರೆ ಒಂದು ಇಂಪಾರ್ಟೆಂಟ್ ವಿಷಯನೇ ಹೇಳ್ತಾ ಇಲ್ಲ.
ಏನು ಹೇಳ್ತಿದ್ಯಾ ನಿಶಿ? ಯಾವ ವಿಚಾರ?
ನನಗೋಸ್ಕರ ನೀನು ಪ್ರಾಣನೇ ಕೊಡಕ್ಕೆ ಹೋಗಿದ್ದು ಯಾಕಕ್ಕ? ಈ ಪಾಪಿ ಮೇಲೆ ಅಷ್ಟೊಂದು ಕನಿಕರ, ಪ್ರೀತಿ ನಿನಗೆ? ನಾನು ಮಾಡಿರೋ ತಪ್ಪಿಗೆ ನನ್ನ ಮುಖ ಸಹ ನೋಡಬಾರ್ದು ನೀನು. ಅಂಥದ್ರಲ್ಲಿ ನನ್ನ ಮೇಲೆ ಯಾಕಕ್ಕ ಇಷ್ಟೊಂದು ಕರುಣೆ ಇಟ್ಕೊಂಡಿದ್ಯಾ?
Avanu Matthe Shravani, Avanu Matthe Shravani.